Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನಿನ್ನೆ ಒಂದು ವೀಡಿಯೋ ಮಾಡಿದ್ದೆ ಆಯಿತಾ, ನನ್ನ ಮನೆಗೆ ಬಂದೆ ಅಂತ ಹೇಳಿ. ಅದರಲ್ಲಿ ಏನಿತ್ತು ಅದನ್ನು ತೋರಿಸಿದ್ದೀನಿ, ರಿಯಲಾಗಿ ತೋರಿಸಿದ್ದೀನಿ. ನನಗೆ ಅನಿಸಿದ್ದನ್ನು ನಾನು ಮಾತಾಡಿದ್ದೀನಿ ಆಯಿತಾ. ಅದನ್ನು ಮಾರ್ನಿಂಗ್ ಪೋಸ್ಟ್ ಮಾಡಿದ್ದೆ ನಾನು, ಮಾರ್ನಿಂಗ್ ಅಪ್ಲೋಡ್ ಆಗಿದೆ. ಆ್ಯಂಡ್ ತುಂಬ ಜನ ಒಳ್ಳೆ ರೀತಿ ಕಮೆಂಟ್ ಮಾಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಅದೇ ಒಳ್ಳೆ ಕಾಮೆಂಟ್ಸ್ಗಳು ಬರ್ತಿದೆ, ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಆದರೆ ಬೇಜಾರಾಯಿತು ನನಗೆ. ಒಂದು ಹೇಳ್ತೀನಿ, ನಾನು ಏನಿದೆ ಅದನ್ನೇ ತೋರಿಸ್ತಿರೋದು. ಹೌದು, ಒಳ್ಳೆ ರೀತಿಲಿದ್ದರೆ ಒಳ್ಳೆ ರೀತಿಯೇ ತೋರಿಸ್ತೀನಿ, ಕೆಟ್ಟ ರೀತಿ ಇದ್ದರೆ ಕೆಟ್ಟ ರೀತಿಯೇ ತೋರಿಸ್ತೀನಿ. ನಾನು ನಿನ್ನೆ ಹೇಳಿರೋ ಅಂಥ ಪ್ರತಿಯೊಂದು ಮಾತುಗಳು ಕೂಡ ಸತ್ಯ, ನನಗೆ ಆಗ್ತಿರೋ ಅನುಭವ, ಎಕ್ಸ್ಪೀರಿಯನ್ಸ್ನ ನಾನು ಹೇಳ್ತಿರೋದು. ಅವ್ರು ಯಾರು ಫಸ್ಟು ನೇಮ್ ಬಂದು ಹೇಳ್ತೀನಿ, ID ಬಂದು ತನುರಾಜ್ ಅಂತ ಇತ್ತು, ಓಕೆನಾ. ಅವ್ರು ಲೇಡೀಸಾ ಜೆಂಟ್ಸಾ ನಂಗೆ ಗೊತ್ತಿಲ್ಲ, ಬಟ್ ಈಗ ಅವರು ರಿಯಲ್ ಬಿ ಅಂತ ಏನೋ ಚೇಂಜ್ ಮಾಡ್ಕೊಂಡಿದ್ದಾರೆ. ID ಬಂದು ಆ ಥರ ತೋರಿಸ್ತಿದೆ. ಅವರು ನನಗೆ ಕಮೆಂಟ್ ಮಾಡಿರೋದು ಏನಂತ ಹೇಳಿದ್ರೆ, ನಿಮ್ಗೆ ಏನು ರೈಟ್ಸ್ ಇದೆ, ಬೇರೆಯವ್ರ ಬಗ್ಗೆ ಎಲ್ಲ ತಪ್ಪು ತಪ್ಪಾಗಿ ಹೇಳ್ತೀರಾ ಯಾವಾಗ್ಲೂ, ಹಾಗೆ ಹೀಗೆ, ನಿಮಗೆ ಬರೀ ಆಸ್ತಿ ಮೇಲೆ ರೈಟ್ಸ್ ಇದೆ. ನಾನು ಇಲ್ಲೆಲ್ಲೂ ನಿಮ್ಮ ಹತ್ರ ಯಾರ ಹತ್ರನೂ ಹೇಳ್ಕೊಂಡೇ ಇಲ್ವಲ್ಲ ನಾನು ಆಸ್ತಿ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ. ಆ ವ್ಯಕ್ತಿಗೆ ಹೇಗೆ ಗೊತ್ತು? ನೀವು ಯೋಚನೆ ಮಾಡಿ, ಹೇಗೆ ಗೊತ್ತು ಆ ವ್ಯಕ್ತಿಗೆ ನಿಮಗೆ ಆಸ್ತಿ ಮೇಲೆ ಅಷ್ಟೇ ರೈಟ್ಸ್ ಇದೆ, ಅದನ್ನು ತಗೊಳ್ಳಿ, ಅದನ್ನು ಬಿಟ್ಟು ನೀವು ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ, ಇವ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ ಅಂತ. ಸೊ ಅವ್ರು ಇವಾಗಲೂ ಕೂಡ ಕಮೆಂಟ್ ಮಾಡ್ತಾಯಿದ್ರು, ನಾನು ರಿಪ್ಲೈ ಮಾಡ್ಕೊ ಬಂದಿದ್ದೀನಿ. ನೀವು ಹೋಗಿ ನೋಡ್ಬೋದು ಆ ವ್ಯಕ್ತಿ ಯಾವ ಥರ ಕಮೆಂಟ್ನ ಮಾಡಿದ್ದಾರೆ ಅಂತ. ಸೊ ಪಾಪು ಇದ್ದಾಳೆ, ಸುಮ್ಮನಿರು ಕಂದ. ಆ ವ್ಯಕ್ತಿ ಹೇಗೆ ಕಮೆಂಟ್ ಮಾಡಿದ್ದಾರೆ ಅಂತ. ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಹೌದು, ಅವಶ್ಯಕತೆ ನೀಡ್ಸ್ಗಳು ಬೇಕು, 1,000 ರೂಪಾಯಿ ಆದರೂ ಬೇಸಿಕ್ ನೀಡ್ಸ್ ಬೇಡವಾ? ಅದಕ್ಕೆ ನೀವು ಬೇರೆಯವ್ರ ಹತ್ರ ಡಿಪೆಂಡ್ ಆಗಿದ್ದೀರಾ. ನಾನು ಹೇಳೋದು ಆ ವ್ಯಕ್ತಿಗೆ, ಇಲ್ಲಿ ನನ್ನ ಗಂಡನ ಫೋಟೋ ಇದ್ದಾರೆ, ನನ್ನ ಗಂಡ ಸತ್ತ ಮೇಲೆ ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ ಆಯಿತಾ. ನನ್ನ ಮಗನ ಕೈಗೆ ಅವರು ಪ್ರೀತಿಯಿಂದ ಕೆಲವೊಬ್ಬರು ಮಾತಾಡಿಸ್ಬೇಕಾದ್ರೆ 500 1000 ಕೊಟ್ಟಿದ್ದನ್ನ ತೊಗೊಂಡೋಗಿ ನಮ್ಮ ಪಾಪು ಗೋಲ್ಕಕ್ಕೆ ಹಾಕಿರೋದಷ್ಟೇ. ಅಷ್ಟು ಬಿಟ್ಟರೆ ನಾನು ಯಾರ ಹತ್ರನೂ ಇಷ್ಟುದ್ದನೂ ಮಾಡಿಸ್ಕೊತಾ ಇಲ್ಲ. ಆಲ್ರೆಡಿ 3 ತಿಂಗಳಾಗ್ತಾ ಬಂತು, ನನ್ನ ಹತ್ರ ಯಾರೂ ಮಾತಾಡ್ತಾ ಇಲ್ಲ, ಓಕೆನಾ. ನಾನು ಯಾರ ಹತ್ರನೂ ನಂಗೆ ಅದು ಕೊಡಿ, ಇಲ್ಲ ಒಂದು ಕರೆನ್ಸಿ ಹಾಕಿ, ಇಲ್ಲ ನನ್ನ ಮಗಳು ಹುಷಾರಿಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ನಾನು ಯಾರ ಹತ್ರನೂ ಏನೂ ತೋರಿಸ್ತಾ ಇಲ್ಲ. ಅಮ್ಮ ಮನೆ ಇದ್ದರೆ ನಮ್ಮ ಅಪ್ಪ ಅಮ್ಮ ಮಾಡ್ತಾರೆ. ಅದು ಹೆಂಗೆ ಡಿಪೆಂಡೆನ್ಸಿ ಆಗುತ್ತೆ ಹೇಳಿ? ಹೆತ್ತ ಮಕ್ಕಳನ್ನ ಅಪ್ಪ ಅಮ್ಮ ಸಾಕೋದು ಡಿಪೆಂಡ್ ಆಗೋ ಥರನ? 22 ವರ್ಷ ನಮ್ಮ ಅಪ್ಪ ಅಮ್ಮ ನನ್ನನ್ನು ಸಾಕಿದ್ದಾರೆ. 22 ವರ್ಷ ನಮ್ಮ ಅಪ್ಪ ಅಮ್ಮ ನನ್ನ ಸಾಕಿ ಮದುವೆ ಮಾಡಿಕೊಟ್ಟು 4 ವರ್ಷಕ್ಕೆ ಅಳಿಯ ತೀರೋದ. ನಮ್ಮಮ್ಮ ಒಂದೇ ಮಾತು ಹೇಳಿದ್ದು ಏನಂತ ಗೊತ್ತಾ? ನನಗೆ ಇಬ್ಬರು ಹೆಣ್ಮಕ್ಳೆಲ್ಲ ಇರೋದು, 3 ಜನ ಹೆಣ್ಮಕ್ಳು ಅಂತ ಅನ್ಕೊತೀನಿ ನಾನು, ನಿನ್ನ ಜೊತೆಗೆ ನನ್ನ ಮೊಮ್ಮಗಳು ನನ್ನನ್ನು ಸಾಕ್ತೀನಿ ಅಂತ. ಸೊ ಯಾರು ನೋಡಿ, ನನ್ನ ಮಗಳು ಎಕ್ಸಾಂಪಲ್ ನೋಡಿ ಹೆಂಗೆ ಬಂದು ಇಲ್ಲಿ ತಪ್ಕೊಂಡು ಕೂತ್ಕೊಂಡಿದ್ದಾಳೆ. ನನ್ನ ಮಗಳು ನನ್ನ ಸಾಯೋ ತನಕನೂ ಭಾರ ಅಲ್ಲ, ಆ್ಯಂಡ್ ನಮ್ಮಪ್ಪ ಅಮ್ಮಂಗೆ ನಾನು ಕೂಡ ಭಾರ ಅಲ್ಲ. ನೀವೇನಕ್ಕೆ ಈ ಥರ ಕಮೆಂಟ್ ಮಾಡ್ತಿದ್ದೀರಾ? ನಂಗೆ ಅವಶ್ಯಕತೆ ಇದ್ದರೆ ನಮ್ಮ ಅಪ್ಪ ಅಮ್ಮ, ಹೌದು, ನಾನು ನಮ್ಮ ಅಪ್ಪ ಅಮ್ಮನ ಮನೇಲಿದ್ದಾಗ ನಮ್ಮ ಅಪ್ಪ ಅಮ್ಮ ತಂದು ಕೊಡ್ತಾರೆ, ನಮ್ಮ ಅಪ್ಪ ಅಮ್ಮ ನೋಡ್ತಾರೆ. ನನ್ನ ಮಗಳಿಗೊಂದು ಹಣ್ಣಾಗಿರ್ಬೋದು, ನನಗೊಂದು ಕ್ರೀಮ್ ಆಗಿರ್ಬೋದು, ಅಥವಾ ಹಾಸ್ಪಿಟ್ಲಿಗಾಗಿರ್ಬೋದು.
ಹಂಗಂತ ಏನು ಸಾಯೋ ತನಕ ಅಪ್ಪ ಅಮ್ಮನ ಮನೇಲೇ ಇರೋಕ್ಕಾಗಲ್ವಲ್ಲ, ಹಾಗಂತ ಸಾಯೋ ತನಕ ಗಂಡನ ಮನೇಲೂ ಇರೋಕ್ಕಾಗಲ್ಲ. ಅಲ್ಲೊಂದು ವಾರ ಇರ್ತೀನಿ, ಇಲ್ಲೊಂದು ತಿಂಗಳು ಇರ್ತೀನಿ, ಅಲ್ಲಿಗೂ ಹೋಗ್ತೀನಿ, ಇಲ್ಲೂ ಬರ್ತೀನಿ, ಎರಡು ಕಡೆಯಲ್ಲೂ ಇದ್ದೀನಿ ನಾನು. ನಿಮಗೆ ಗೊತ್ತಾ, ತನು ರಾಜ್ ಅಂತ ಇದ್ದದನ್ನ ಇವಾಗ ಐಡಿನ ಚೇಂಜ್ ಮಾಡ್ಕೊಂಡು ಮೆಸೇಜ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ. ನಿಮಗೆ ಗೊತ್ತಾ ನನ್ನ ಪರಿಸ್ಥಿತಿ ಏನು ಅಂತ? ಆಸ್ತಿಲಿ ಹಕ್ಕಿದೆ, ಅದನ್ನು ಬೇಕಾದರೂ ನೀವು ತಗೊಳ್ಳಿ, ಅದನ್ನು ಬಿಟ್ಟು ನೀವು ಅವ್ರು ಸಾಕಬೇಕು ಇವ್ರು ಸಾಕಬೇಕು ಅಂತ ಹೇಳ್ತೀರಾ? ನಾನು ಎಲ್ಲೂ ಹೇಳಿಲ್ಲ, ನಾನು ಎಲ್ಲೂ ಯಾರ ಹತ್ರನೂ ಕೇಳಿಲ್ಲ ನನ್ನನ್ನು ಸಾಕೊಳ್ಳಿ, ನನ್ನನ್ನು ನೋಡ್ಕೊಳ್ಳಿ, ನನಗೆ ದುಡ್ಡು ಕೊಡಿ, ನನ್ನ ಮಗುನ ಸಾಕಿ ಅಂತ. ನಾನು ಬದುಕಿದ್ದೀನಿ, ನನ್ನ ಮಗುನ ಸಾಕೊತೀನಿ. ಆ್ಯಂಡ್ ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಗಂಡನ ಮನೆ, ಮೂರು ಹೊತ್ತು ನಿಮಗೆ ಊಟ ಹಾಕೋಕ್ಕಾಗುತ್ತಾ ಅಂತ ಏನೇನೋ ಕಮೆಂಟ್ ಮಾಡಿದೆ. ಮೂರು ಹೊತ್ತು ಊಟ ಹಾಕೋಕ್ಕೆ ನಾನೇನು ಬೇರೆಯವ್ರ ಮನೆಗೆ ಹೋಗಿದ್ದೀನಾ, ಕಂಡೋರ್ ಮನೇಲಿದ್ದೀನಾ? ನನ್ನ ಗಂಡನ ಮನೇಲಿ, ನನ್ನ ಗಂಡ ಅಲ್ಲ, ನಾನು ನನ್ನ ಗಂಡನ ಮನೇಲಿದ್ದರೆ ಏನು ಸಮಸ್ಯೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಮೂರು ಹೊತ್ತು ನಾನು ಕಂಡೋರ್ ಮನೆಗೆ, ಅಕ್ಕಪಕ್ಕದ ಮನೆಗೆ ಹೋಗಿ ಏನು ಬದುಕ್ತಾ ಇಲ್ಲ. ಮೂರು ಹೊತ್ತು ನಾನು ಬಂದಿರೋದೇ 15 ದಿನ ಅಪ್ಪನ ಮನೇಲಿದ್ದೆ. ಅದು ಅಪ್ಪಾಜಿಗೆ ಹುಷಾರಿಲ್ಲ ಅಂತ ನಾನು ಹೇಳಿದ್ದೀನಿ ನಾನು ವ್ಲಾಗ್ಸ್ಗಳಲ್ಲಿ. ನಮ್ಮ ಕಷ್ಟ ದೇವ್ರೊಬ್ಬಂಗೆ ಗೊತ್ತು. ಈಗ ಅಲ್ಲಿಂದ ಓಡಿ ಬಂದು ಇಲ್ಲಿ ಬಂದಿದ್ದೀನಿ. ನೆನ್ನೆ ಬಸ್ ಇರಲಿಲ್ಲ, 1.5 ಗಂಟೆ ಬಸ್ಸಿಗೆ ವೆಯ್ಟ್ ಮಾಡಿ ಬಸ್ಸು ಕಾಯ್ಕೊಂಡು ಅಲ್ಲಿಂದ ಆಟೋ ಮಾಡಿಕೊಂಡು, ಮಧ್ಯದಲ್ಲಿ ಆಟೋ ಕೆಟ್ಟೋಯ್ತು. ಇಲ್ಲಿ ಬಂದರೆ ತಿನ್ನೋಕ್ಕೇನೂ ಇಲ್ಲ. ಅಷ್ಟೊತ್ತಿನಲ್ಲಿ ಅನ್ನ ಮಾಡಿಕೊಂಡು ಪಕ್ಕದ ಮನೆ ಸಾರಿಸ್ಕೊಂಡು 3 ಗಂಟೆಲಿ ಊಟ ಮಾಡಿ ಮಗುಗೆ ಊಟ ಮಾಡಿಸಿ, ನನ್ನ ಕಷ್ಟ ನನಗೆ ಗೊತ್ತು, ನಾನೇನು ಅನುಭವಿಸ್ತಿದ್ದೀನಿ ಅಂತ. ಇವರೆಲ್ಲೋ ಕೂತ್ಕೊಂಡು ಕಮೆಂಟ್ ಹೊಡಿತಾರೆ, ನಿಮ್ಮ ಮೂರು ಹೊತ್ತು ಅನ್ನ ಹಾಕಬೇಕು ಅಂತ ನೀವೇನಕ್ಕೆ ಇದು ಮಾಡ್ತೀರಾ, ದುಡೀರಿ. ನೋಡಿ, ನನಗೆ ದುಡಿಯೋದು ನನಗೂ ಗೊತ್ತು, ನಾನು ಓದಿದ್ದೀನಿ, ನನಗೆ ಕೆಲಸಕ್ಕೆ ಹೋಗಬೇಕು ಅಂತ ಅನ್ನಿಸ್ತಾ ಹೋಗ್ತೀನಿ. ನನ್ನ ಇನ್ನೂ ಮನಸ್ಥಿತಿ ನಾನು ಸರಿ ಇಲ್ಲ. ನನ್ನ ಗಂಡ ಸತ್ತು 11 ತಿಂಗಳಾಗೈತೆ, ಬಟ್ ಇವಾಗ್ಲೂ ನಾನು ಅದೇ ಮನಸ್ಥಿತಿಲಿದ್ದೀನಿ. ಸೊ ನನಗೆ ಮುಂದಕ್ಕೆ ಹೋಗಬೇಕು ಅನ್ಸಿದ್ರೆ ನಾನು ಖಂಡಿತ ಹೋಗ್ತೀನಿ, ಅಥವಾ ನನಗೆ ಹೋಗಬೇಕು ಅಂತ ಅನ್ಸಲ್ವ ನಾನು ಹೋಗಲ್ಲ. ಏನಕ್ಕೆ ಹೋಗಬೇಕು? ನನ್ನ ಗಂಡನ ಮನೆ ಇದೆ, ನನ್ನ ಗಂಡನ ಮನೇಲಿ ಎಲ್ಲ ಇದೆ. ಸೊ ನನ್ನ ಮಗುನ ಸಾಕ್ತಾರೆ, ನನ್ನನ್ನು ಸಾಕ್ತಾರೆ. ಅದನ್ನು ನನ್ನ ಹಕ್ಕು ಅಲ್ಲ ಅಂತ ಹೇಳೋಕ್ಕೆ ನೀವ್ಯಾರೂ ಅಲ್ಲ, ನೀವು ಬರೀ ವೀವರ್ ಅಷ್ಟೇ. ನಿಮ್ಮ ಮನಸ್ಥಿತಿನ ನನ್ನ ಮೇಲೆ ಹೇರಬೇಡಿ. ಆ್ಯಕ್ಚುಲಿ ನಾನು ಏನು ಥಿಂಕ್ ಮಾಡ್ತಾ ಇದ್ದೀನಿ ಅದು ಕರೆಕ್ಟಾಗೇ ಇದೆ, ಆಯಿತಾ? ಡಿಸ್ಟರ್ಬ್ ಆಗ್ತಿದೆ, ಪಾಪು ಇಲ್ಲಿಲ್ಲೇ ಓಡಾಡ್ತಾ ಇದ್ದಾಳೆ. ನಿಮ್ಮ ಮನಸ್ಥಿತಿನ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ನಾನೇನು ಕಂಡೋರ್ ಮನೆಗಂತೂ ಹೋಗ್ತಾ ಇಲ್ಲ ಗುರು, ಬೇರೆಯವ್ರ ಹತ್ರನೂ ಅತ್ತನ್ ಕೊಡಿ ಇತ್ತನ್ ಕೊಡಿ ಅಂತ ಇಲ್ಲ ಗುರು. ನಾನು ಕರೆನ್ಸಿಗೂ ಯಾವನು ಕೊಡ್ತಾ ಇಲ್ಲ, ಆಯಿತಾ? ನನ್ನ ಸ್ವಂತ ತಂಗಿ ಅವಳೇನೋ ಹೌದು 500,000 ಬೇಕು ಅನ್ನೋ ನಾನು ನನ್ನ ತಂಗಿ ಹತ್ರ ಕೇಳ್ತೀನಿ. ನಾನು ನಮ್ಮ ಅಪ್ಪ ಅಮ್ಮ ಇದ್ದಾರೆ, ನಮ್ಮ ಅಪ್ಪ ಅಮ್ಮ ಮಾಡ್ತಿದ್ದಾರೆ. ಅಪ್ಪನ ಮನೇಲಿದ್ದಾಗ ಅವರ ಕರ್ತವ್ಯ, ಅವರ ಮಗಳನ್ನ ಅವರು ಯಾವತ್ತು ಗಂಡ ಸತ್ತೋದ ಅಂತ ಯಾರೂ ಬಿಡಲ್ಲ, ಸಾಕ್ತಾರೆ. ಅದನ್ನು ಹೇಗೆ ನೀವು ಡಿಪೆಂಡೆನ್ಸಿ ಅಂತ ಅಂತೀರಾ? ನನ್ನ ಗಂಡನ ಮನೆಗೆ ಬಂದಾಗ ಹೌದು ನಮ್ಮ ಅತ್ತೆ ಇದ್ದಾರೆ, ನಮ್ಮ ಅತ್ತೆ ಮಾಡ್ತಾರೆ, ಅವರೇ ಹೇಳಿದ್ದಾರೆ ನಾನು ಚೆನ್ನಾಗಿ ನೋಡ್ಕೋತೀನಿ, ಸೊಸೆನೂ ಮಗಳನ್ನು ಸಾಕೋತೀನಿ ಅಂತ ನಮ್ಮ ಅತ್ತೆ ಹೇಳಿದ್ದಾರೆ, ನಮ್ಮ ಅತ್ತೆ ಸಾಕೋತಾರೆ. ಸೊ ಅದನ್ನು ನೀವ್ಯಾರ್ರೀ ಡಿಪೆಂಡೆನ್ಸಿ ಅಂತ ಹೇಳೋಕ್ಕೆ? ನನಗೆ ಕೆಲಸಕ್ಕೆ ಹೋಗಬೇಕು ಅಂತ ಅನ್ಸಿದ್ರೆ ನಾನು ಹೋಗ್ತೀನಿ, ನಾನು ಹೋಗೋದೇ ಬೇಡ ಅನ್ಸಿದ್ರೆ ನಾನು ಹೋಗೋದೇ ಇಲ್ಲ, ಮನೇಲೇ ಇರ್ತೀನಿ. ನಮ್ಮ ಅತ್ತೆ ಇದ್ದಾರೆ, ಎಲ್ಲನೂ ತಂದು ಕೊಡ್ತಾರೆ ನನಗೆ, ನನ್ನ ಮಗಳಿಗೆ ಮಾಡ್ತಾರೆ. ಯಾಕೆ ಗಂಡ ಸತ್ತ ಮೇಲೆ ಅತ್ತೆ ಏನಾದ್ರು ಮಾಡಬಾರ್ದು ಅಂತ ಎಲ್ಲಾದರೂ ನಿಮ್ಮ ಕಡೆ ರೂಲ್ಸ್ ಇದೆಯಾ?
ಅಥವಾ ಏನಾದ್ರು ಸಂವಿಧಾನದಲ್ಲಿ ಬರ್ದೈತಾ ಬರೀ ಆಸ್ತಿ ತಗೊಂಡು ಹೋಗಬೇಕು, ಗಂಡನ ಮನೇಲಿ ಇರಂಗಿಲ್ಲ, ಗಂಡನ ಮನೆಯಲ್ಲಿ ಇದ್ದು ನಿಭಾಯಿಸ್ಕೊಂಡು ಮಗ ಸಾಕೊಂಡು ಹೋಗಂಗಿಲ್ಲ ಅಂತ? ನಾನು ಗೈಸ್ ಎಲ್ಲೂ ಹೇಳಿಲ್ಲ ಆಸ್ತಿ ತಗೊಂಡು ಹೋಗ್ತೀನಿ ಇನ್ನೊಂದು ಮತ್ತೊಂದು. ನನ್ನ ವಿಚಾರಗಳನ್ನೇ ನನ್ನ ವ್ಲಾಗ್ಸಲ್ಲಿ ನಾನು ಹೇಳಿಲ್ಲ. ಈ ವ್ಯಕ್ತಿ ಬಂದು ಹೇಳ್ತಿದ್ದಾರೆ ನಿಮಗೆ ಆಸ್ತಿ ಮೇಲೆ ರೈಟ್ಸ್ ಇದೆ, ತಗೊಂಡು ಹೋಗಿ, ಅದನ್ನು ಬಿಟ್ಟು ನೀವು 1,000 ರೂಪಾಯಿಗೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ, 3 ಹೊತ್ತು ಅವ್ರು ಊಟ ಹಾಕ್ಲಿ ಅಂತ ಇದು ಮಾಡ್ತೀರಾ, ಜಾಬ್ ಮಾಡಿ. ಆ ಜಾಬ್ ಮಾಡೋದು ನಮಗೆ ಗೊತ್ತು, ನನ್ನ ಮನಸ್ಥಿತಿ ನಿಮ್ಗೆ ಅರ್ಥ ಆಗ್ತಿದೆಯಾ? ಹಸ್ಬೆಂಡ್ ಕಳ್ಕೊಂಡಿರೋರು ಎಲ್ಲ ಏನು ಕಳ್ಕೊಂಡು 15 ದಿನಕ್ಕೆ ತಿಂಗಳಿಗೆ ಕೆಲ್ಸಕ್ಕೆ ಹೋಗಿ ಸೇರ್ಕೊಳ್ಳಲ್ಲ ಗೈಸ್, ಇರ್ತಾರೆ. ಕಷ್ಟ ಇದೆ, ನನಗೂ ಕಷ್ಟ ಇದೆ, ಇಲ್ಲಿ ತನಕನೂ ಕಷ್ಟ ಇದೆ, ನನಗೂ ಅರ್ಥ ಆಗುತ್ತೆ. ನನ್ನ ಮಗಳಿಗೆ ಇನ್ನೊಂದು 2 ತಿಂಗಳಿಗೆ ಕಾನ್ವೆಂಟಿಗೆ ಸೇರಿಸ್ಬೇಕು, ತುಂಬ ಖರ್ಚುಗಳಿರ್ತವೆ, ಎಲ್ಲ ಗೊತ್ತು. ನನ್ಗೆ ನನ್ನ ಮನಸ್ಥಿತಿ ಸರಿ ಇಲ್ಲ. ಕೆಲ್ಸಕ್ಕೆ ಹೋದ್ರೂ ನೋಡ್ತಾರೆ ತಾನೇ, ಸುಮ್ಮನೆ ಯಾರಾದರೂ ಕೆಲ್ಸಕ್ಕೆ ಸೇರಿಸ್ಕೊತಾರ, ಇವರು ಸ್ಟೇಬಲ್ ಆಗಿದ್ದಾರಾ, ಚೆನ್ನಾಗಿದ್ದಾರಾ, ವರ್ಕ್ ಮಾಡ್ತಾರಾ ಅಂತ ನೋಡೇ ತಾನೇ ಸೇರಿಸ್ಕೊಳ್ಳೋದು. ನಾನಿರೋ ಪರಿಸ್ಥಿತಿಲಿ ಯಾರೂ ಕೆಲ್ಸಕ್ಕೆ ತೊಗೊಳಲ್ಲ, ಆ ಥರ ನಾನು ಇನ್ನೂ ಇದ್ದೀನಿ. ಇವ್ರು ಯಾರೋ ಹೇಳ್ತಾರೆ, ನಾನು 3 ಹೊತ್ತು ಇನ್ನು ಮತ್ತೆ ಹೇಳ್ತಿದ್ದೀನಿ, ನನಗೆ ಇದೊಂದು ಕಮೆಂಟು ತುಂಬ ಬೇಜಾರಾಯಿತು. ಅದೊಂದು ಲೈನು, 3 ಹೊತ್ತು ನೀವು ಊಟ ಹಾಕಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಲ್ಲ ಅಂದರೆ, 3 ಹೊತ್ತುವೆ ನಾನು ಕಣ್ಕಂಡವ್ರ ಮನೆಗೆ ತಟ್ಟೆ ತಗೊಂಡು ಅನ್ನ ಹಾಕಿ ಅನ್ನ ಹಾಕಿ ಅಂತಲೂ ಹೋಯ್ತೇ ಇಲ್ಲ. ನನ್ನ ಗಂಡನ ಮನೆ. ಆ್ಯಂಡ್ ನಾನೇನೋ ನೀವು ಹೇಳೋ ಲೆಕ್ಕಾಚಾರದಲ್ಲಿ ಓಡೋಗಂತಳು ಅಲ್ಲ, ಓಡು ಬಂದಿಲ್ಲ, ಕರೆಕ್ಟಾಗಿ ತಾಳಿ ಕಟ್ಟಿಸ್ಕೊಂಡು ಬಂದಿದ್ದೀನಿ, 4 ವರ್ಷ ಸಂಸಾರ ಮಾಡಿದ್ದೀನಿ. ಈ ಹುಡುಗಿ ಎಲ್ಲೂ ಚೀತು ಅಂತ ಅನ್ನಿಸ್ಕೊಂಡೇ ಇಲ್ಲ, ನನ್ನ ಗಂಡನೂ ಅನ್ನಿಸ್ಕೊಂಡಿಲ್ಲ, ನಾನು ಅನ್ನಿಸ್ಕೊಂಡಿಲ್ಲ. ಬೇಕು ನನಗೆ, ನನ್ನ ಗಂಡನ ಮನೆ ಬೇಕು, ನನ್ನ ಮಗಳಿಗೆ ಅಪ್ಪನ ಮನೆ ಬೇಕು, ಅವಳ ಮನೆ ಇದು, ನನ್ನ ಮನೆ. ನನ್ನ ಮನೇಲಿ ಬೇಕಾದಷ್ಟು ಭತ್ತದ ಮೂಟೆ ಇಲಿಗಳು ತಿನ್ಕೊಂಡು ಹೋಯ್ತಾವೆ ಭತ್ತನ, ಅಷ್ಟು ಬಿದ್ದೈತೆ ಹಟ್ಟಿಲಿ. ಅಂಥದ್ರಲ್ಲಿ ನಾನೇಕೆ 3 ಹೊತ್ತು ಕಂಡವ್ರ ಹತ್ರ ಡಿಪೆಂಡ್ ಆಗಲಿ? ನನ್ನ ಮನೇಲಿ ಅಷ್ಟು ಭತ್ತ ಇದ್ದಾಗ, ಅಷ್ಟು ಅಕ್ಕಿ ಇದ್ದಾಗ ಅದನ್ನು ಹೇಳೋಕೆ ನೀವ್ಯಾರು 3 ಹೊತ್ತು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿದ್ದೀರ ಅನ್ನೋಕ್ಕೆ? ನನ್ನ ಗಂಡನ ಮನೇಲಿ ಬೇಕಾದಂಗೆ ಜಮೀನೈತೆ, ಭತ್ತ ಬೆಳೀತಾರೆ, ಭತ್ತ ತಗೊಬಂದು ಇಲ್ಲಿ ಕೊಟ್ಟಿಗೆಗೆ ಹಾಕವ್ರೆ, ಬೇಕಾದಂಗೆ ಅದೇ. ಅದೆಂಗೆ ಡಿಪೆಂಡೆನ್ಸಿ ಆಗುತ್ತೆ? ನನ್ನ ಮನೆ ಅಲ್ವಾ ಇದು? ನಿಮಗೆ ಮದುವೆ ಆಗಿ ಗಂಡನ ತಿನ್ಕೊಂಡು ಒಂದು ಹೆಣ್ಮಗು ಇದ್ದು ಕಷ್ಟ ಅನುಭವಿಸಿದ್ರೆ ಈ ಮಾತುಗಳನ್ನ ಹೇಳ್ತಿರ್ಲಿಲ್ಲ ನೀವು. ಅದೊಂದು ಫಸ್ಟ್ ಏನೋ ಹೇಳಿದ್ರು ಬೇರೆಯವ್ರ ಬಗ್ಗೆ ಬರೀ ಕೆಟ್ಟದಾಗೆ ಹೇಳ್ತೀರಾ ಅಂತ. ಓಕೆ ಆಯಿತು, ಅದೊಂದು ನಾನು ಅಕ್ಸೆಪ್ಟ್ ಮಾಡ್ತೀನಿ. ಬಟ್ ನಾನು ಬೇಕು ಅಂತ ಏನು ಕೆಟ್ಟದಾಗಿ ಹೇಳ್ತಾ ಇಲ್ಲ, ಏನು ರಿಯಲಿಸ್ಟಿಕ್ ಆಗಿ ಇಲ್ಲಿ ನಡೀತಾ ಇದೆ ಅದನ್ನೇ ನಾನು ನಿನ್ನೆ ವ್ಲಾಗಲ್ಲಿ ಹೇಳಿರೋಂಥದ್ದು. ಬಟ್ ಅದು ನಿಮಗೆ ತಪ್ಪು ಅನ್ನಿಸ್ಬೋದು ವೀವರ್ಸ್ಗೆ, ಅಯ್ಯೋ ಅದನ್ನು ಹೇಳ್ತಾ ಇರೋದು ತಪ್ಪು ಅನ್ನಿಸ್ಬೋದು. ಓಕೆ ಆಯಿತು, ಬೇಡ. ಅದನ್ನು ಬಿಟ್ಬಿಟ್ಟು ಇದೆಲ್ಲ ಹೇಳೋಕ್ಕೆ ನಿಮ್ಗೆ ಯಾವ ರೀತಿಯೂ ರೈಟ್ಸ್ ಇಲ್ಲ. ನೀವೇನು ನೋಡೋಕ್ಕೆ ಬಂದಿದ್ದೀರಾ? ಫಸ್ಟು ಐಡಿನ ಚೇಂಜ್ ಮಾಡಿಕೊಂಡು ನನಗೆ ಕಮೆಂಟ್ ಮಾಡ್ತಿದ್ದೀರಾ ಅಂದರೆ ಈ ವ್ಯಕ್ತಿಗಳು ಯಾವ ಲೆವೆಲ್ಗೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ನಿಜವಾದ ನನ್ನ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ, ಫಸ್ಟಿಂದ ನನ್ನ ವೀಡಿಯೋಸ್ ನೋಡ್ಕೊಂಡು ಬರ್ತಿರೋರಾಗಿದ್ದರೆ ಈ ಥರ ಕಮೆಂಟ್ನ ಮಾಡ್ತಾನೆ ಇರಲಿಲ್ಲ. ಆಸ್ತಿ ಪಾಸ್ತಿ ಅಂತ ಇವ್ರಿಗೆ ಏನು ಗೊತ್ತಿದೆ ಅಂತ ಇದೆಲ್ಲ ಮಾತಾಡ್ತಿದ್ದಾರೆ. ನಾನು ಎಲ್ಲೂ ನನ್ನ ವೀಡಿಯೋಸ್ಗಳಲ್ಲಿ ನಾನು ಹೇಳ್ಕೊಂಡೆ ಇಲ್ಲ ಆಸ್ತಿ ಬಗ್ಗೆ ಆಗಲಿ ಇನ್ನೊಂದಾಗಲಿ.
ಇವರೇ ಎತ್ತುತ್ತಾ ಇದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಈ ವ್ಯಕ್ತಿ ಯಾರು. ಬೇಕು ಬೇಕು ಅಂತ ಕಮೆಂಟ್ ಬಾಕ್ಸ್ಗೆ ಬಂದು ಏನು ಕಮೆಂಟ್ ಮಾಡ್ತಿದ್ದಾರೆ, ನನ್ನನ್ನು ಏನಕ್ಕೆ ಕೆಟ್ಟೊಳ್ಳಾಗಿ ಸಬ್ಸ್ಕ್ರೈಬರ್ಸ್ಗೆ ತೋರಿಸ್ಬೇಕು ಅಂತ ಇದು ಮಾಡ್ತಾ ಇದ್ದಾಳೆ. ಇವಾಗ ಆಲ್ರೆಡಿ 1 ಗಂಟೆ ಆಗಿದೆ. ಈಗ 1 ಗಂಟೆಯಿಂದ ನಾನು ನನ್ನ ಮಗಳು ಇಬ್ಬರೇ ಇರ್ತೀವಿ ಮನೇಲಿ. ನಾವೇನು ದೆವ್ವಗಳಲ್ಲ, ಮನುಷ್ಯನೇ. ಅದನ್ನು ಕೂಡ ನಾನು ನನ್ನ ಸಬ್ಸ್ಕ್ರೈಬರ್ಸ್ ಹತ್ರ ಹೇಳ್ಕೊತೀನಿ, ನಾನು ಒಬ್ಬಳೇ ಇರ್ತೀನಿ ಗೈಸ್ ಅಂತ. ಅದನ್ನು ಏನು ತಪ್ಪು? ಅದನ್ನು ಇವರು ಬೇಕಾದರೆ ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಹೇಳ್ತಾರೆ ಅಂತಾರೆ. ಕೆಟ್ಟದಾಗಿ ಹೇಳೋಂಥದ್ದು ಏನಿದೆ? ಒಳ್ಳೆ ರೀತಿಲಿ ನಡ್ಕೊಂಡ್ರೆ ನಾನು ಒಳ್ಳೆ ರೀತಿಲಿ ನಡ್ಕೋತಾ ಇದ್ದಾರೆ, ನನಗೆ ಮಾಡಿದ್ರು ಕೊಟ್ಟರು ಅಂತಲೇ ಹೇಳ್ತೀನಿ, ಮಾಡಲಿಲ್ಲ ಅಂದರೆ ಮಾಡಲಿಲ್ಲ ಅಂತಲೇ ಹೇಳ್ತೀನಿ. ಅದರಲ್ಲಿ ಏನು ತಪ್ಪು? ನಿಮ್ಗೇನು ಪ್ರಾಬ್ಲಮ್ಮು? ನನ್ನ ಮನೇಲಿ ಏನು ನಡೆಯುತ್ತೆ ನಾನು ಅದನ್ನು ಹೇಳ್ಕೊತಾ ಇದ್ದೀನಿ. ನಿಮ್ಮೊಬ್ರಿಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ನೋಡಬೇಡಿ, ಕಮೆಂಟ್ ಮಾಡಬೇಡಿ. ನನ್ನ ಕಮೆಂಟ್ ಬಾಕ್ಸ್ ಇರೋದು ನಿಮ್ಮ ಮನಸ್ಥಿತಿನ ತಂದು ನನ್ನ ಮೇಲೆ ಹೇರಕ್ಕಲ್ಲ, ಆಯಿತಾ? ನಾನು ಎಲ್ಲೂ ಓಡೋಗೋದಿಲ್ಲ, ಓಡೋಗೋಕ್ಕೆ ಅಂತೂ ಓಡಿ ಬಂದೇ ಇಲ್ಲ ನಾನು. ಹಂಗಾಗಿದ್ದಿದ್ರೆ 11 ತಿಂಗಳ ತನಕ ನಾನೇನಕ್ಕೆ ನನ್ನ ಮಗುವನ್ನ ಸಾಕೊಂಡು ಈ ಥರ ಇರಬೇಕಿತ್ತು? ನನ್ನ ಗಂಡನ ಮನೆ ಅಂತ ನಾನೇನಕ್ಕೆ ಬರಬೇಕು? ನನ್ನ ಗಂಡನ ಮನೆ ಅಂತ ನಾನೇನಕ್ಕೆ ಇರಬೇಕು? ಅಷ್ಟು ನಿಮ್ಗೆ ಅರ್ಥ ಆಯ್ತಿಲ್ವಾ? ಫಸ್ಟು ಅಷ್ಟು ಧೈರ್ಯ ಇದ್ದರೆ ರಿಯಲ್ ಐಡಿಯಿಂದ ಮೆಸೇಜ್ ಮಾಡೋದು ಕಲ್ತ್ಕೊಳ್ಳಿ. ಆ್ಯಂಡ್ ಹುಚ್ಚು ಹುಚ್ಚಾಗಿ ಕಮೆಂಟ್ ಮಾಡೋಕ್ಕಲ್ಲ ನನ್ನ ಕಮೆಂಟ್ ಬಾಕ್ಸ್ ಇರೋದು. ಸೊ ನಿಮ್ಮಂಥವ್ರು ದಯವಿಟ್ಟು ನನ್ನ ಚಾನಲ್ನೇ ನೋಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ನಮ್ಮ ಅಪ್ಪ ಅಮ್ಮ ಯಾವತ್ತೂ ನೀನು ನಮಗೆ ಬಾರ ಹೋಗು ಅಂತ ನಮ್ಮ ಅಪ್ಪ ಅಮ್ಮ ಹೇಳಿಲ್ಲ. ಆ್ಯಂಡ್ ನನ್ನ ಗಂಡನ ಮನೆ ಏನು, ಗಂಡ ಸತ್ತ ಮೇಲೆ ಯಾರು ಗಂಡನ ಮನೆಗೆ ಬಂದು ಇರೋದನ್ನ ಯಾರೂ ಡಿಪೆಂಡ್ ಅಂತ ಹೇಳಲ್ಲ. ಗಂಡ ಇದ್ದಾಗಲೂ ಇದೇ ಮನೇಲಿ ಇದ್ದಿದ್ದು, ಗಂಡ ಸತ್ತ ಮೇಲೂ ಇದೇ ಮನೇಲಿರೋದು. ಸೊ ನಿಮ್ಮ ಮನಸ್ಥಿತಿನ ನಿಮ್ಮ ಹತ್ರನೇ ಇಟ್ಕೊಂಡ್ರೆ ಒಳ್ಳೆಯದು. ಸೊ ಈ ವೀಡಿಯೋಸ್ನ, ನನ್ನ ವೀಡಿಯೋಸ್ನ ಫಸ್ಟಿಂದ ನೋಡ್ತಿರೋರಿಗೆ ಅರ್ಥ ಆಗುತ್ತೆ ನಾನು ಏನು ಅಂತ ಹೇಳಿ. ನಿಮ್ಮ ಥರ ಫೇಕ್ ಐಡಿ ಕ್ರಿಯೇಟ್ ಮಾಡ್ಕೊಂಡು ನನಗೆ ಮೆಸೇಜ್ ಮಾಡೋದ್ರಿಂದ ನಿಮ್ಗೇನೂ ಸಿಗೋದಿಲ್ಲ. ಆ್ಯಂಡ್ ಇದೇ ಥರ ಕಮೆಂಟ್ ಮಾಡಿದ್ರೆ ಸರಿ ಇರೋದಿಲ್ಲ. ನಿಮಗೆ ಸರಿ ಸರಿಯಾಗಿ ಉತ್ತರಗಳನ್ನ ವೀಡಿಯೋಸ್ ಮೂಲಕನೇ ಕೊಡಬೇಕಾಗತ್ತೆ. ಸೊ ನನಗಂತೂ ತುಂಬ ಬೇಜಾರಾಯಿತು. ಎಷ್ಟು ಬೇಜಾರಾಯಿತು ಅಂದರೆ ಆ ಕಮೆಂಟ್ನ ನೋಡೋಕ್ಕಾಗ್ದೇ ವ್ಲಾಗ್ ಮಾಡಿ ನಾನು ಉತ್ತರ ಕೊಡಬೇಕು ಅಂತ ಹೇಳಿ ಈಗಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ನಿಮ್ಗಳಿಗೆ ಏನು ಅಂತ ಗೊತ್ತಿಲ್ಲ, ಒಬ್ರಿಗೆ ಬೇಜಾರು ಮಾಡಿದ್ರೆ ಏನು ಸಿಗುತ್ತೆ ಅಂತಲೇ ಗೊತ್ತಿಲ್ಲ. ಸೊ ನಾನು ಇಲ್ಲಿ ನಡೀತಾ ಇರೋದನ್ನ ಹೇಳ್ತಾ ಇದ್ದೀನಿ. ಅವ್ರುಗಳು ಬೇಕಾದರೆ ನಾನೇನಾದರೂ ಮಾಡಿದರೆ ಅವರೂ ಯೂಟ್ಯೂಬ್ ಮಾಡಿಬಿಟ್ಟು ಅವರು ಚಾನಲ್ಗಳು ಹಾಕೊಳ್ಳಿ ಬಿಡಿ, ನಾನೇನು ಬೇಡ ಅಂತೀನ? ಇರೋದನ್ನೇ ನಾನು ಈಗ ನಮ್ಮ ಅಪ್ಪನ ಮನೇಲಿದ್ದೆ, ಅವಾಗ ಏನಾದರೂ ಹೇಳ್ತಿದ್ನಾ? ಹೇಳೋಕ್ಕಲ್ಲಿ ವಿಷಯಗಳೇ ಇಲ್ಲ. ಏನಾದ್ರು ಸುಮ್ಮ ಸುಮ್ಮನೆ ಸುಳ್ಳು ಹೇಳೋಕ್ಕಾಗುತ್ತಾ ವ್ಯೂಸ್ಗೋಸ್ಕರ? ಅಲ್ಲಿ ನಮ್ಮ ಅಪ್ಪಾಜಿಗೂ ಹುಷಾರಿಲ್ಲ, ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ, ನಮ್ಮದೇನೋ ಸಮಸ್ಯೆಗಳು. ಅದೇ ಇಲ್ಲಿಗೆ ಬಂದಾಗಲೇ ನನಗೆ ಪ್ರಾಬ್ಲಮ್ಸ್ ಆಗ್ತಿದೆ ಅಂದರೆ ಏನು ಪ್ರಾಬ್ಲಮ್ಸ್ ಆಗ್ತಿದೆ ಅಂತ ನಿಮ್ಗಳಿಗೆ ಗೊತ್ತಾಗಲ್ವಾ? ಇಲ್ಲ ಅಪ್ಪನ ಮನೇಲೇ ಇದ್ಕೊಂಡು ಯಾರ್ಯಾರ ಬಗ್ಗೆನೋ ಹಾದಿ ಬೀದಿಲಿ ಹೋಗೋರ ಬಗ್ಗೆ ಸುಮ್ಮ ಸುಮ್ಮನೆ ವ್ಯೂಸ್ಗೋಸ್ಕರ ವೀಡಿಯೋಸ್ ಮಾಡ್ಬೋದು ಅಲ್ವಾ? ನಾನು ಏನಕ್ಕೆ ಮಾಡಲ್ಲ? ಸುಮ್ಮ ಸುಮ್ಮನೆ ವ್ಯೂಸ್ಗೋಸ್ಕರ ಆಗಲಿ ಇನ್ನೊಂದಕ್ಕಾಗಲಿ ಸುಮ್ಮ ಸುಮ್ಮನೆ ಯಾರ ಬಗ್ಗೆನೋ ಮಾತಾಡೋಂಥ ಅವಶ್ಯಕತೆಗಳು ನನಗಿಲ್ಲ. ನೆನ್ನೆ ನನಗೆ ಆ ಎಕ್ಸ್ಪೀರಿಯನ್ಸ್ ಆಯಿತು.
ಅದೇ ನನ್ನ ಮಗಳಿದ್ದಾಳೆ, ನನ್ನ ಮಗಳು ನೋಡೋಕ್ಕೂ ಕೂಡ ಬರಲಿಲ್ಲ. ನನಗೆ ಅದು ಗೊತ್ತಾಯಿತು. ನನಗೆ ಗೊತ್ತಾಗಿದ್ದಕ್ಕೆ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನೇ ನೀವು ನಾನು ಏನೋ ಮಾಡಿಬಿಟ್ಟಿದ್ದೀನಿ, ಏನೋ ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮಂಥವ್ರ ಕಮೆಂಟ್ ಆಗಲಿ, ನಿಮ್ಮಂಥವ್ರ ಸಜೆಕ್ಷನ್ ಆಗಲಿ ನನಗೆ ಬೇಡ. ದಯವಿಟ್ಟು ನನ್ನ ವೀಡಿಯೋಸ್ನೇ ನೋಡಬೇಡಿ ಅಂತ ಹೇಳ್ತೀನಿ. ನಿಮ್ಮಿಂದ ನನಗೆ ಅಷ್ಟು ಬೇಜಾರಾಗಿದೆ, ಹೊತ್ಕೊಂಡು ಕೂತಿದೆ ನಾನು. ಬಟ್ ವೀಡಿಯೋದಲ್ಲೇ ಆನ್ಸರ್ ಕೊಡಬೇಕು ಅಂತ ಹೇಳಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ನನ್ನ ಪ್ರೀತಿಯಿಂದ ಯಾರು ಸಪೋರ್ಟ್ ಮಾಡ್ತಿದ್ದೀರಾ, ನನ್ನ ಕಷ್ಟನ ಯಾರು ಅರ್ಥ ಮಾಡಿಕೊಂಡು ನನಗೆ ಧೈರ್ಯ ಹೇಳ್ತಿದ್ದೀರಾ, ಅವ್ರಿಗೆಲ್ಲ thank you so much. ಇಂಥವ್ರು 100 ಜನದಲ್ಲಿ ಒಂದು 10% ಇಂಥವ್ರು ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ. Thank you, thank you so much ನಿಮಗೆಲ್ಲರಿಗೂ.